ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಲಾಂಗ್ ವಿಡಿಯೋ ಮುಖಾಂತರ ಬರ್ತಾ ಇಲ್ಲ, ಒಂದು ರೆಸಿಪಿ ಮುಖಾಂತರ ಬರ್ತಾ ಇದ್ದೀನಿ. ಸಿಂಪಲಾಗಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಯಾಕೆ ನನ್ನ ಲಾಗೆಲ್ಲ ಅಷ್ಟೊಂದೆಲ್ಲ ಓಡ್ತಾ ಇಲ್ಲ, ಯಾಕೆ ನನಗೂ ತುಂಬ ಬೇಜಾರಾಯಿತು ಯೂಟ್ಯೂಬ್ ಮಾಡಿದಾಗಿಂದ. ಯಾಕೋ ಒಂದೊಂದು ವ್ಯೂ ಒಂದೊಂದು ವೀಡಿಯೋಸ್ ಓಡ್ತವೆ, ಒಂದೊಂದು ವೀಡಿಯೋಸ್ ಓಡೋದೇ ಇಲ್ಲ. ನನಗೆ ಯಾವ್ದು ಮಾಡಿದರೆ ಬೆನಿಫಿಟ್ಸ್ ಐತೆ, ಯಾವ್ದು ಮಾಡಿದರೆ ಚೆನ್ನಾಗಿರುತ್ತೆ, ಯಾವ್ದು ಮಾಡಿದರೆ ಚೆನ್ನಾಗಿಲ್ಲ, ಯಾವುದು ಜನಗಳಿಗೆ ಇಷ್ಟ ಆಗುತ್ತೆ, ಯಾವುದು ಜನಗಳಿಗೆ ಇಷ್ಟ ಆಗಲ್ಲ, ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಈ ರೆಸಿಪಿ ಸಿಂಪಲಾಗಿ ರೆಸಿಪಿ ಮುಖಾಂತರ ನಾನು ನಿಮ್ಗೆ ಬರ್ತಾಯಿದ್ದೀನಿ. ಈ ರೆಸಿಪಿ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಈ ರೆಸಿಪಿನೇ ನಾನು ಕಂಟಿನ್ಯೂ ಮಾಡ್ತೀನಿ. ನನಗೆ ನೋಡೋಣ. ಇದು ಪಾನಿಪುರಿ ಎಲ್ಲ ಮಾಡಿದರೆ ತುಂಬ ರಿಸ್ಕೇ ಆಗುತ್ತೆ ಪಾನಿಪುರಿ ಎಲ್ಲ ಮಾಡಬೇಕು ಅಂದರೆ. ಅದಕ್ಕೆ ಪಾನಿಪುರಿಕಿನ್ನ ಸಿಂಪಲಾಗಿ batani Chaats ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದು ಮಸಾಲೆ ಪುರಿ ಥರನೇ ಇರುತ್ತೆ, ಪಾನಿಪುರಿ ಟೇಸ್ಟೇ ಕೊಡುತ್ತೆ. ಆದರೆ ಮಾಡೋ ಐಟಮ್ ಮಾತ್ರ, ಮಾಡೋದು ಮೆಥಡ್ ಮಾತ್ರ ತುಂಬ ಸಿಂಪಲ್ ಇರುತ್ತೆ, ಈಸಿಯಾಗಿರುತ್ತೆ. ಭಾಳ ಸಿಂಪಲಾಗಿ ಆರಾಮಾಗಿ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ನಾವು. ಅದನ್ನು ಈಗ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಮೊದಲು ಒಂದು ಕುಕ್ಕರ್ ತಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಬಟ್ ಒಂದು ಆಲೂಗೆಡ್ಡೆ ತಗೊಂಡಿದ್ದೀನಿ ನಾನು. ಆಲೂಗೆಡ್ಡೆ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಅದೇನು ಕಂಪಲ್ಸರಿ ಇಲ್ಲ. ಬಟಾಣಿ ಕಾಳು ಮಾತ್ರ ಕಂಪಲ್ಸರಿ. batani Chaats ಆಗಿರೋದ್ರಿಂದ ಬಟಾಣಿ ಕಾಳು ಒಂದು ಕಪ್ಪಷ್ಟು ಬಟಾಣಿ ಕಾಳು ನಾನು ಒಂದು ಆರು ಗಂಟೆ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟಿರೋಂಥ ಹಾಲು ಬಟಾಣಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅದು ಮುಳುಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಅರಶಿನ ಪೌಡರ್ ಹಾಕಿ ಕುಕ್ಕರ್ ಮುಚ್ಚಿ ಒಂದು ಮೂರು ನಾಲ್ಕು ವಿಷಿಲಾದ್ರೂ ಕೂಗಿಸೋಣ. ಅದು ಚೆನ್ನಾಗಿ ಮೆತ್ತಗಾಗಬೇಕು. ಅದಕ್ಕೆ ನಿಮಗೆ ಎಷ್ಟು ವಿಷಿಲ್ ಬೇಕೋ ಅಷ್ಟು. ನಾನು ಒಂದು ಟೂ ತ್ರೀ ಆದ್ರೂ ಕೂಗಿಸಿಟ್ಟಿದ್ದೀನಿ. ಕೂಗಿಸಿ ಅದಾದಮೇಲೆ ಅದು ತಣ್ಣಗಾದಮೇಲೆ ಅದನ್ನು ನಾವೀಗ ಓಪನ್ ಮಾಡಬೇಕಾಗಿರುತ್ತೆ. ಈಗ ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ನೋಡಿ. ತುಂಬ ಚೆಂದ ಬಂದಿರ್ತೈತೆ. ಅರಶಿನ ಎಲ್ಲ ಹಾಕಿರೋದ್ರಿಂದ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ, ಉಪ್ಪು ಎಲ್ಲ ಅದರಲ್ಲೇ ಹಾಕಿರೋದ್ರಿಂದ. ಇದಕ್ಕೆ ನಾನು ಆಲೂಗೆಡ್ಡೆ ಅಷ್ಟೇ ನಾನು ಮ್ಯಾಶ್ ಮಾಡ್ತಾಯಿದ್ದೀನಿ, ಬಟಾಣಿ ಕಾಳು ಮಾತ್ರ ಮ್ಯಾಶ್ ಮಾಡಲ್ಲ. ಬಟಾಣಿ ಕಾಳು ಹಾಗೆ ಬಾಯಿ ಬಾಯಿಗೆ ಸಿಗ್ತಾಯಿದ್ದರೆ ಚೆನ್ನಾಗಿರುತ್ತೆ. ಬಟಾಣಿ ಕಾಳು ಯಾರು ಮ್ಯಾಶ್ ಮಾಡಬಾರ್ದು. ಆಲೂಗೆಡ್ಡೆ ಮಾತ್ರ ಅದು ಗ್ರೇವಿ ತಿಕ್ಕಾಗಿರಲಿ ಅನ್ನೋ ದೃಷ್ಟಿಯಿಂದ ಮಾತ್ರ ಬಟ್ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ ನಾನು, ಗ್ರೇವಿ ಚೆನ್ನಾಗಿ ಬರುತ್ತೆ ಅಂತ. ಬಟಾಣಿ ಕಾಳಲ್ಲೇ ಮಾಡ್ಬೋದು, ಇಲ್ಲ ಕ್ವಾಂಟಿಟಿ ಜಾಸ್ತಿ ಆಗಬೇಕು ಮತ್ತು ಟೇಸ್ಟ್ ಕೂಡ ಜಾಸ್ತಿ ಆಗಬೇಕು ಅಂತ ಅಂದರೆ ಮಾತ್ರ ನಾನು ಆಲೂಗೆಡ್ಡೆ ಸೇರಿಸ್ಬೇಕಾಗಿರುತ್ತೆ. ಈಗ ಅದನ್ನು ಆಲೂಗೆಡ್ಡೆ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡಿದ್ದೀನಿ. ಅದಾದಮೇಲೆ ಈಗ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಆಯಿಲ್ ಸೇರಿಸ್ತಾ ಇದ್ದೀನಿ. ಈ ಆಯಿಲ್ಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ, ಒಂದು ಇಂಚಷ್ಟು ನಾನು ಶುಂಠಿ ತಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿ ಗೆಡ್ಡೆ ತಗೊಂಡಿದ್ದೀನಿ, ಅದು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಅದಾದಮೇಲೆ ಫ್ರೈ ಆಯಿತು, ಅದು ಒಂದು ಒಂದು ಮಿನಿಟ್ ಹಂಗೆ ಫ್ರೈ ಆಗುತ್ತೆ. ಫ್ರೈ ಆದಮೇಲೆ ನಾನು ಗ್ರೀನ್ ಚಿಲ್ಲಿ ಹಾಕಬೇಕು. ಗ್ರೀನ್ ಚಿಲ್ಲಿ ಸ್ವಲ್ಪ ಈ ಥರ ಮುರಿದು ಹಾಕಿದ್ರೆ ಸರಿ ಇರುತ್ತೆ, ಇಲ್ಲಾಂದರೆ ಅದು ಎಣ್ಣೆಯಲ್ಲಿ ಹಾಕಿದಾಗ ಪಟ್ ಪಟ್ ಅಂತ ಕಣ್ಣಿಗೆ ಸಿಡಿಯುತ್ತೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಫ್ರೆಶ್ ಮಾಡಿ ಹಾಕಬೇಕಾಗಿರುತ್ತೆ. ಹಾಗೆ ನಾನು ಒಂದು ಎಂಟಾದ್ರೂ ಗ್ರೀನ್ ಚಿಲ್ಲಿ ಹಾಕಿದ್ದೀನಿ. ಸ್ವಲ್ಪ ಇದು ಗ್ರೀನ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ, ಗ್ರೀನ್ ಚಿಲ್ಲಿನೇ ಹಾಕಬೇಕು ಇದಕ್ಕೆ. ಸ್ವಲ್ಪ ಖಾರದ ಪುಡಿಗಿನ ಗ್ರೀನ್ ಚಿಲ್ಲಿ ಫ್ಲೇವರೇ ಚೆಂದಿರುತ್ತೆ ಇದಕ್ಕೆ. ಅದಾದಮೇಲೆ ಒಂದು ಈರುಳ್ಳಿ, ಚಿಕ್ಕದು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಹಾಗೆ ಫ್ರೈ ಮಾಡ್ಕೊಳ್ತಾ ಇರೋಣ. ಸ್ವಲ್ಪ ಅದೆಲ್ಲ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಲಿ. ಅದು ಫ್ರೈ ಆದಮೇಲೆ ಟೊಮಟೊ, ಇದು ಕೂಡ ಒಂದು ದಪ್ಪ ಟೊಮಟೊ ತಗೊಂಡಿದ್ದೀನಿ. ಅದು ಕೂಡ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಮೆತ್ತಗಾಗಲಿ. ಸ್ವಲ್ಪ ಟೊಮಟೊ ಎಲ್ಲ ಮೆತ್ತಗಾಯಿತು, ಎಲ್ಲ ಫ್ರೈ ಆಯಿತು ಅಂದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಕಡ್ಡಿ ಸಮೇತ ಹಾಕಿದ್ರೆ ಸ್ವಲ್ಪ ಚೆಂದ ಫ್ಲೇವರೆಲ್ಲ ಬಿಟ್ಕೊಳುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ನಿಮಗೆ ಇತ್ತು ಅಂದರೆ ಪುದೀನ ಕೂಡ ಒಂದು ನಾಲ್ಕೆರಡು ಎಲೆನಾದರೂ ಹಾಕ್ಬೋದು, ಅದು ಕೂಡ ಚೆನ್ನಾಗೆ ಫ್ಲೇವರ್ ಬಿಟ್ಕೊಳುತ್ತೆ. ಅದು ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ, ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿದ ಮೇಲೆ ಅದು ಪೂರ್ತಿ ಸ್ವಲ್ಪ ತಣ್ಣಗಾಗಬೇಕು. ಮಸಾಲೆ ಎಲ್ಲ ಸ್ವಲ್ಪ ತಣ್ಣಗಾದರೆ ಮಿಕ್ಸಿಗೆ ಹಾಕ್ಕೊಳ್ಲಿಕ್ಕೆ ಈಸಿಯಾಗಿ ಬರುತ್ತೆ. ಅದನ್ನು ಗ್ರೈಂಡರ್ಗೆ ತಗೊಳ್ತಾ ಇದ್ದೀನಿ. ಅದು ಈಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಅದೇ ಬಾಣಲಿಯಲ್ಲಿ ನಾನೀಗ ರುಬ್ಬಿರೋ ಅಂಥ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಟೂ ಮಿನಿಟ್ಸ್ ಆದ್ರೂ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ತಾಯಿದ್ದೀನಿ, ಯಾಕಂದರೆ ಇದೇನು ಹಸಿ ವಾಸನೆ ಇರೋಲ್ಲ, ಆಲೇ ಆಲ್ರೆಡಿ ಆಯಿಲಲ್ಲಿ ಫ್ರೈ ಆಗಿದೆ ಇದು. ಆದ್ರೂ ಒಂದು ಟೂ ಮಿನಿಟ್ಸು ಸ್ವಲ್ಪ ಅದು ಗ್ರೇವಿ ಎಲ್ಲ ತಿಕ್ಕಾಗಲಿ, ಅದಕ್ಕೆ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಅದು ಫ್ರೈ ಆಗಿದೆ ನೋಡಿ. ಫ್ರೈ ಆದಮೇಲೆ ನಾವು ಇದಕ್ಕೆ ಬಟಾಣಿ ಮತ್ತು ಆಲೂಗೆಡ್ಡೆ ಮ್ಯಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ನಮ್ಮದು ಮಸಾಲ ರೆಡಿ ಆಗುತ್ತೆ ನೋಡಿ. ಈ ಥರ ತಿಕ್ಕಾಗಿದ್ದರೆ ಚೆಂದಿರುತ್ತೆ ನೋಡಿ ಯಾವ ಥರ ಬಂದಿದೆ ಅಂತ. ಇದನ್ನು ಒಂದು ಟೂ ಮಿನಿಟ್ಸು ಹಾಗೆ ಕುಕ್ ಮಾಡಲಿಕ್ಕೆ ಬಿಡೋಣ. ಇದು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸು ಕುಕ್ ಆಗಲಿ. ಕುಕ್ ಆದರೆ ಅದೆಲ್ಲ ಗ್ರೇವಿ ತಿಕ್ಕಾಗುತ್ತೆ. ಗ್ರೇವಿ ಎಲ್ಲ ನೀರು ನೀರಿರೋದು ಅದೆಲ್ಲ ಸ್ವಲ್ಪ ಎಲ್ಲದು ಮಸಾಲೆ ಎಲ್ಲ ಫ್ಲೇವರೆಲ್ಲ ಬಿಟ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಆಗಿ ತಿಕ್ಕಾಗುತ್ತೆ. ಅದಾದಮೇಲೆ ಇದಕ್ಕೆ ನಾನೀಗ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರು, ಒಂದು ಸ್ಪೂನಷ್ಟು ಜೀರಾ ಪೌಡರು, ಮತ್ತು ಚಾಟ್ ಮಸಾಲ, ಮತ್ತು ಗರಂ ಮಸಾಲ, ಮತ್ತು ಉಪ್ಪು ಅಷ್ಟನ್ನೇ ಸೇರಿಸ್ತಾ ಇದ್ದೀನಿ. ಬೇರೆ ಏನೂ ಸೇರಿಸ್ತಾ ಇಲ್ಲ, ಜಾಸ್ತಿ ಮಸಾಲ ಯಾವುದೂ ಹಾಕ್ತಾಯಿಲ್ಲ. ಚಾಟ್ ಮಸಾಲ, ಜೀರಾ ಪೌಡರು, ಪೆಪ್ಪರ್ ಪೌಡರು ಮತ್ತು ಮಸಾಲ ಪೌಡರು ಇಷ್ಟನ್ನು ನಾನು ಸೇರಿಸಿ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಆದಮೇಲೆ ಈಗ ಮಸಾಲ ಪೂರ್ತಿ ಒಂದು ಹದಕ್ಕೆ ಬಂದು ನಿಂತಿದೆ. ಈಗ ಪೂರ್ತಿ ರೆಡಿ ಆಗಿಬಿಟ್ಟಿದೆ. ಈಗ ರೆಡಿ ಆದಮೇಲೆ ನಾವು ಸ್ವಲ್ಪ ನಾವು ಇದನ್ನು ಉಪ್ಪನ್ನು ಟೇಸ್ಟ್ ಮಾಡೋಣ. ಉಪ್ಪು ಸ್ವಲ್ಪ ಖಾರ ಯಾವ ಥರ ಇದೆ ಅಂತ ಟೇಸ್ಟ್ ಮಾಡೋಣ. ಈಗ ನೋಡಿ, ಕರೆಕ್ಟ್ ಇತ್ತು ಅಂತಂದರೆ ಓಕೆ, ಇಲ್ಲ ಬೇಕಾದರೆ ನಿಮ್ಗೆ ಯಾವುದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಅದಾದಮೇಲೆ ಈಗ ಮಸಾಲೆ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಈಗ ನಾನು ಅದನ್ನು ಕೆಳಗೆ ಇಳಿಸ್ಬಿಟ್ರೆ ನಮ್ಮದು ಮಸಾಲ ಚಾಟ್ ಮಸಾಲಕ್ಕೆ ನಾವೇನು ರೆಡಿ ಮಾಡ್ಕೋಬೇಕಿತ್ತು ಮೇಯ್ನ್ ಡಿಶ್ ರೆಡಿ ಆಯಿತು. ಅದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಕೊಟ್ಟು ಮುಚ್ಚಿಟ್ಬಿಟ್ರೆ ಫ್ಲೇವರೆಲ್ಲ ಚೆಂದ ಬಿಟ್ಕೊಳತ್ತೆ. ಆ ಮಸಾಲ ರೆಡಿ ಆಗೋ ಅಷ್ಟೊತ್ತಿಗೆ ನಾನು ಈರುಳ್ಳಿ, ಟೊಮಾಟ ಎಲ್ಲದನ್ನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಮೊಸರು ತಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಸ್ವೀಟ್ ತಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಟೊಮಾಟ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಹಚ್ಚಿ ರೆಡಿ ಮಾಡಿ ಇಟ್ಕೊಬಿಟ್ರೆ ನಾವು ಮಾಡಿ ಮಾಡಿಕೊಡ್ಲಿಕ್ಕೆ ಈಸಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸೇವ್ ತಗೊಂಡಿದ್ದೀನಿ, ಸೇವ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಶೇಂಗಾ ಬೀಜ ನಿಮಗೆ ಬೇಕು ಅಂದರೆ ತಗೋಬೋದು, ಇಲ್ಲ ಅಂದರೆ ಆಪ್ಷನಲ್ ಬಿಡ್ಬೋದು. ಮತ್ತು ಕ್ಯಾರೆಟ್ ತುರಿ, ಸ್ವಲ್ಪ ಕ್ಯಾರೆಟ್ ತುರಿ ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ತಗೊಂಡಿದ್ದೀನಿ. ಇದಿಷ್ಟನ್ನು ಜೋಡಿಸಿ ಇಟ್ಕೊಂಡ್ಬಿಟ್ರೆ ನಾವೀಗ ಚಾಟ್ ಮಸಾಲ ಮಾಡಲಿಕ್ಕೆ, ಬಟಾಣಿ ಚಾಟ್ಸ್ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ. ಮತ್ತು ಪಟ್ ಪಟ್ ಅಂತ ಮಾಡಿಕೊಡ್ಬೋದು, ಮತ್ತು ಅವರು ಚಟ್ ಪಟ್ ಅಂತ ತಿಂತಾ ಇರ್ತಾರೆ. ಮತ್ತು ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ನೀವು ಪಾನಿಪುರಿ ಎಲ್ಲ ನೀವು ತಿಂತೀರಲ್ಲ ಅದೇ ಥರ ಇರುತ್ತೆ ಟೇಸ್ಟ್ ಮಾತ್ರ. ಮಸಾಲೆ ಪುರಿ ತಿಂತೀರಲ್ಲ ಅದೇ ಥರ ಇರುತ್ತೆ. ಮತ್ತು ತುಂಬ ಟೇಸ್ಟ್ ಇರುತ್ತೆ. ಮತ್ತು ತುಂಬ ರಿಸ್ಕ್ ಏನಿರೋದಿಲ್ಲ, ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ಪಾನಿಪುರಿ ಮಾಡ್ಕೋಬೇಕು ನಾವು ಅಂತ ಅಂದರೆ ತುಂಬ ರಿಸ್ಕ್ ತಗೊಂಡು ಮಾಡ್ಕೋಬೇಕು. ಮತ್ತು ಹೊರಗೋಗಿ ತಿನ್ನಬೇಕು ಅಂತ ಅಂದ್ರೂ ತುಂಬ ಈ ಥರ ಟೇಸ್ಟು ಕೊಡೋದಿಲ್ಲ. ಮತ್ತು ತುಂಬ ದುಡ್ಡು ಜಾಸ್ತಿನೇ ಖರ್ಚಾಗುತ್ತೆ. ಇದು ಸಿಂಪಲಾಗಿ ಈಸಿಯಾಗಿ, ದುಡ್ಡು ಅಷ್ಟು ಜಾಸ್ತಿ ಖರ್ಚು ಆಗಿರೋದಿಲ್ಲ. ಅಂದರೆ ಎಲ್ತ್ಗೋಸ್ಕರ ಅಂದರೆ ಈಸಿಯಾಗಿ ಮನೆಗೆ ಮಾಡ್ಕೋಬೋದು ಸಿಂಪಲ್ಲಾಗಿ. ಒಳ್ಳೆಯ ಆಹಾರ, ಹೆಲ್ತಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ, ಮತ್ತು ಹೊಟ್ಟೆ ತುಂಬ ತಿನ್ಬೋದು ನಾವು. ಈಗ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ನಾನು ಮಸಾಲಾನ ಹಾಕ್ಸಿ ಹಾಕಿದ್ದೀನಿ ನೋಡಿ. ಆ ಥರ ಮಸಾಲ ಬರೇ ಬಟಾಣಿ ಬಟಾಣಿ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಒಂದು ಸರಿ ಮಾಡ್ಕೊಳ್ರಿ, ಈಸಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬ ಚೆಂದಿರುತ್ತೆ. ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರು ಸೇರಿಸ್ತಾ ಇದ್ದೀನಿ, ಒಂದು ಸ್ಪೂನ್ ಎರಡು ಸ್ಪೂನಷ್ಟು. ಮತ್ತು ಸ್ವೀಟು ಸ್ವೀಟ್ ಸೇರಿಸ್ತಾ ಇದ್ದೀನಿ. ಸ್ವೀಟ್ಗೆ ಬೆಲ್ಲದ ಸ್ವೀಟ್ ತಗೊಂಡಿದ್ದೀನಿ. ಬೆಲ್ಲದ ಗಟ್ಟಿ ಪಾಕ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಸ್ವೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಅದಾದಮೇಲೆ ಸ್ವಲ್ಪ ಕರಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಮೇಲೆ. ಮತ್ತು ಅದಾದಮೇಲೆ ಸ್ವಲ್ಪ ಕ್ಯಾರೆಟ್ ತುರಿ, ಎಲ್ಲದನ್ನು ಯಾವುದು ಯಾವ್ದು ಫಸ್ಟು ಯಾವ್ದು ಸೆಕೆಂಡು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಥರ ಬೇಕೋ ಅದೇ ಥರ ನೀವು ಮೇಲೆ ಹಾಕ್ಯಂತ ಹೋಗ್ಬೋದು. ಪಾನಿಪುರಿ ಚಾಟ್ಸಲ್ಲೆಲ್ಲ ಹಾಕ್ಕೊಡ್ತಾರಲ್ಲ ಅದೇ ಥರ. ಅದಕ್ಕೆ ಮೇಲೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಚಾಟ್ ಮಸಾಲ ಮತ್ತು ಸ್ವಲ್ಪ ಮತ್ತು ಖಾರದ ಪುಡಿ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಅದಾದಮೇಲೆ ಮೇಲೆ ಸೇವ್ ಇತ್ತಲ್ಲ, ಸೇವ್ ಕಂಪ್ಲೀಟ್ ಮಾಡಿ ಸೇವ್ ಹಾಕ್ಬಿಟ್ರೆ ಬಟಾಣಿ ಚಾಟ್ಸು ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ಸಿಂಪಲಾಗಿ. ಆದರೆ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ ನೋಡಿ. ಇದೇ ಥರ ಟೇಸ್ಟಲ್ಲಿ ಮಾಡ್ಕೊಂಡ್ರೆ ಅದ್ಭುತವಾಗಿರುತ್ತೆ. ನಾವು ಹೋಟೆಲ್ಗೆ ಹೋದ್ರೂ ಈ ಥರ ಹೈಜೆನಿಕ್ಕಾಗಿ ಸಿಗೋದಿಲ್ಲ. ಇಷ್ಟೊತ್ತು ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ. ಚೆನ್ನಾಗಿತ್ತು ವೀಡಿಯೋ ಅಂದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೊಳ್ರಿ. ಈ ರೆಸಿಪಿ ಚೆನ್ನಾಗಿತ್ತು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿದ್ರು ಅವರೆಲ್ಲ ಲೈಕ್ಸ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಲೈಕ್ ಮಾಡಿದರೆ ನನ್ನ ಚಾನಲ್ಲು ಬೇರೆ ನೋಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ.